ನಾವು ಡಾಕ್ಟರ್ ಬಗ್ಗೆ ರೀ ಒಂದು ಧಾರವಾಡಕ್ಕೆ ಹೋಗೋ ಟ್ರೈನಿಂಗ್ ಹೋಗಿದ್ದೆ, KMF ಅಲ್ಲಿದ್ದ.
ಹಾಂ ರೀ.
ಅಲ್ಲಿಂದ ಬಂದು ಎಲ್ಲ ಗಬ್ಬು ಮಾಡೋದು, ಬೆದಿ ಬರ್ಲ ಬೆದಿ ಬರಂಗ್ ಮಾಡೋದು, ಮತ್ತೆ ಎಷ್ಟು ತಿಂಗಳ ಗಬ್ಬ ಆಯ್ತು, ಎಷ್ಟು ತಿಂಗಳ ಈಗ ಆಕಳಿಗೆ ಏನಾರು ಆಗಿ ಡೆತ್ ಆಯ್ತು ಅಂದ್ರೆ ಇನ್ಸೂರೆನ್ಸ್ ಮಾಡ್ತೀವಿ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ಸರ್.
ಒಂದು ವರ್ಷದ ವ್ಯಾಲಿಡಿಟಿ ಇರ್ತದೆ ಅದು.
ಹ್ಞೂ ಸರ್.
ಒಂದು ವರ್ಷ ಆಗಿಂದ ಅದ್ರೊಳಗೆ ಡೆತ್ ಆದ್ರೆ ಕೊಡ್ತಾರೆ.
ಇಷ್ಟು.
ಜೆರ್ಸಿ HF 200 250 ಅದ.
ಆಕಳ ಅಷ್ಟವ್ರಿ ಇಲ್ಲಿ?
ಹ್ಞೂ, ಒಳ್ಳೆ ರೀತಿ ಅವು ನಮ್ಮನ್ನ ನಾವು ಜೋಪಾನ ಅವ್ರು ಮಾಡಿವಿ ಅಂದ್ರೆ ಅವು ನಮ್ಮನ್ನ ಜೋಪಾನ ಮಾಡ್ತಾವ ಇಷ್ಟೇ.
ಇಲ್ಲಾಂದ್ರೆ ನೀವು ಒಂದು ಜಾಬ್ ಮಾಡಕ್ ಅವ್ರು ಜಾಬ್ ಮಾಡಲ್ಲ.
ಮಾಡಲ್ಲ ಇಷ್ಟೇ. ಯಾವ ಅಲಕ್ಷ್ಯ ಮಾಡ್ತೀವಿ ಅದು ಆಗಲ್ಲ.
ಹ್ಞೂ. ಅಲಕ್ಷ್ಯ ಮಾಡಲೇಬಾರ್ದು dairyfarm.
ಮಾಡಬಾರ್ದು. ಹೆಚ್ಚು 3.5 ಲಕ್ಷ ಆಗೈತೆ ನೋಡ್ರಿ.
3 ಲಕ್ಷ ಶೆಡ್ಡಿಗೆ 3 ಲಕ್ಷ ಖರ್ಚು.
ಹ್ಞೂ, 10 12 ಒಂದು ದಿನಕ್ಕೆ 24 ಲೀಟ್ರ್ ಕೊಡ್ತೀರಿ ಅದು.
ಹ್ಞೂ ರೀ.
ಅದು 20 ಕೊಡ್ತಾರೆ.
ಹ್ಞೂ ರೀ. ಆದ್ರೆ
ಅದು 8 8 8 16 ಲೀಟ್ರ್ ಕೊಡ್ತೀರಿ.
ಇದ್ರಿ?
ಇದು 15 ಲೀಟ್ರ್ ಕೊಡ್ತೀರಿ.
ಆದ್ರೆ
ಅದು ಒಂದು ಎರಡು ಹೊತ್ತು ಸೇರಿ 18 ಲೀಟ್ರ್. ಈ ಒಂದು ಹೊತ್ತು ಹಸ್ಮೆ ಒಂದು ಹೊತ್ತು ಒಣಮೆ ಕೊಟ್ಟೆ ಅಂದ್ರೆ ಈಗ ಅದು ಡಿಗ್ರಿ ಫ್ಯಾಟ್ ಕರೆಕ್ಟ್ ಬರ್ತದೆ.
ಹ್ಞೂ. ಎಲ್ಲ
ಈಗ ಯುವಕರಿಗೆ ಅದು ಕಾರ್ಯ ಅಡ್ಡಾಡೋರಿಗೆ ಒಂದ್ ಎಕರೆ 2 ಎಕರೆ ಮಾಡಿದ್ರೆ ಸಾಕ್ರಿ ಅವ್ರಿಗೆ.
ಅವ್ರಿ ಅಂದ್ರೆ
ಅವರೆಲ್ಲ ಮನೆ ಜೀವನ ನಡೀತದೆ. ಎವರೇಜಾಗಿ 6-7 ತಿಂಗಳ ತನಕ ಕೊಡ್ತಾರೆ. ಗಬ್ಬಾಗಿ 6 ತಿಂಗಳ ತನಕ ಕೊಡ್ತದ್ರಿ. ಈ ಒಟ್ಟು ಇದಾಗ್ರಿ ಏನಿಲ್ಲ ಅಂದ್ರೆ ದಿನ 100 ಲೀಟರ್ ಕೊಟ್ಟಿಲ್ಲ. ಆಕಳ ಶಕ್ತಿ ಬೇಕು, ಸರಿಯಾಗಿ ಹಿಂಡ್ಬೇಕು ಅಂದ್ರೆ ಅರ್ಧಕ್ಕೆ ಅರ್ಧ ಒಂದ್ ಹೊತ್ತಿಂದ ಅವಕ್ಕೆ ಒಂದ್ ಹೊತ್ತಿಂದ ನಮಗೆ.
ಒಂದು ಒಂದು ತಿಂಗಳು. ಎಲ್ಲರಿಗೂ ನಮಸ್ಕಾರ. ಸೊ ನಾವು ಇವತ್ತು ಜಗಂಡಬಾಯಿಗೆ ಬಂದಿದ್ದೀವಿ. ಸೊ ಒಂದು ಜಗಂಡಬಾಯಿ ಊರಲ್ಲಿ ಕೂಡ ಸೊ ಆ ಶರಣಪ್ಪಣ್ಣವರು ಕೂಡ ಒಂದು dairyfarm ಅನ್ನು ಮಾಡಿದ್ರು. ಸೊ ಅವರು ಒಂದು dairyfarm ವಿಸಿಟ್ ಮಾಡಿದ್ದೇವೆ. ಸೊ ಇವರು ಶೆಡ್ ಅನ್ನ ಬಹಳ ಲಾರ್ಜೆಸ್ಟ್ ಆಗಿ ಚೆನ್ನಾಗಿ ಕಟ್ಟಿದ್ರೆ. ಸೊ ಶೆಡ್ ನೋಡಕ್ಕೆ ತುಂಬಾ ಚೆನ್ನಾಗಿ ಕಾಣ್ತದೆ. ಸೊ ಅವರು ಬುನಾದಿ ಹಾಕಿ ಶೆಡ್ ಅನ್ನ ಕಟ್ಟಿದ್ರೆ ನಿಮ್ಗೆ ಕಾಣ್ತಾ ಫ್ರೆಂಡ್ಸ್, ಅಲ್ಲೆಲ್ಲ ಶೆಡ್. ಆಮೇಲೆ ಅವರು ಕೂಡ ಕೂತಿದ್ರೆ. ಸೊ ಅವರನ್ನೇ ಸೊ ಕೇಳೋಣ. ಸೊ dairyfarm ಅಲ್ಲಿ ಏನಿದೆ, ಹೆಂಗಿಲ್ಲ, ಏನು. ಸೊ ಇವರು ಒಂದು ಡೈರಿನ ಒಂದು ಹಾಲನ್ನು ಕೂಡ ಕಲೆಕ್ಟ್ ಮಾಡ್ತಾರೆ. ಸೊ ಒಂದು ಪಾಯಿಂಟ್ ಅನ್ನ ಒಂದು ಹಾಲನ್ನು ಕೂಡ ಸಂಗ್ರಹ ಮಾಡ್ತಾರೆ. ಅದ್ರ ಜೊತೆಗೆ ಸೊ ಇವರು ವೆಟರ್ನರಿ ಡಾಕ್ಟರ್ ಕೂಡ ಕೆಲಸ ಮಾಡ್ತಾ ಇದಾರೆ. ಸೊ ಆ ಒಂದು ಡಾಕ್ಟರ್ ಹೆಂಗಿದೆ, ಸೊ ಆ ಒಂದು ವರ್ಕ್ ಹೆಂಗ್ ಮಾಡ್ತಾರೆ, ಅದ್ರ ಜೊತೆಗೆ ಕೂಡ ಇವರು dairyfarm ಅನ್ನ ಮೇಂಟೈನ್ ಮಾಡ್ತಾ ಇದಾರೆ. ಸೊ ಅದ್ರ ಬಗ್ಗೆ ನಾವು ಯಥೇಚ್ಛವಾಗಿ ಮಾಹಿತಿಯನ್ನು ಕೊಡ್ತೇವೆ. ಸೊ ನೀವಾಗಿ ಕ್ಲಾರಿಟಿ ಕನ್ಫರ್ಮ್ ಆಗಿ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಇದ್ದೇನೆ. ಸರ್ ನಮಸ್ಕಾರ ಸರ್.
ಹಾಂ ಸರ್.
ಸರ್, ಇದು ಫಾರ್ಮ್ ಅನ್ನ ಎಷ್ಟು ವರ್ಷ ಸರ್ ಮಾಡಕತ್ತೆ?
ಈಗ 8 ವರ್ಷ ಆಯ್ತು.
8 ವರ್ಷ ಆಯ್ತು.
ಹ್ಞೂ,
ಇದು ಡಾಕ್ಟರ್ ಕೆಲಸನ ಹೆಂಗ್ ಮಾಡ್ತೀರಿ ಸರ್, ಅದ್ರ ಬಗ್ಗೆ ಹೇಳ್ತೀರಿ ಸರ್ ಜನರಿಗೆ?
ನಾವು ಡಾಕ್ಟರ್ ಬಗ್ಗೆ ರೀ ಒಂದು ಧಾರವಾಡಕ್ಕೆ ಹೋಗೋ ಟ್ರೈನಿಂಗ್ ಹೋಗಿದ್ದೆ, KMF ಅಲ್ಲಿದ್ದ.
ಹಾಂ ರೀ.
ಅಲ್ಲಿಂದ ಬಂದು ಎಲ್ಲ ಗಬ್ಬು ಮಾಡೋದು, ಬೆದಿ ಬರ್ಲ ಬೆದಿ ಬರಂಗ್ ಮಾಡೋದು, ಮತ್ತೆ ಎಷ್ಟು ತಿಂಗಳ ಗಬ್ಬ ಆಯ್ತು, ಎಷ್ಟು ತಿಂಗಳ ಗಬ್ಬಿಲ್ಲ ಎಲ್ಲ ಚೆಕ್ ಮಾಡ್ತೀವಿ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಎಲ್ಲ ಚೆಕ್ ಮಾಡ್ತೀರಿ. ಅಲ್ಲಿಂದ ಟ್ರೈನಿಂಗ್ ತೊಗೊಂಬಂದು ಇಲ್ಲೇ ನೀವು ಡಾಕ್ಟರ್ ಆಗಿ ಇಲ್ಲೇ ಕೆಲಸ ಮಾಡಕತ್ತಿ ಬಿಡ್ರಿ ನಾರ್ಮಲ್ ಆಗಿ.
ಹಾಂ ಹಾಂ, ಇಲ್ಲೇ ಮಾಡಕತ್ತೀನಿ ಎಲ್ಲ.
ಎಲ್ಲ ಟೋಟಲ್
ಅವಕ್ಕೆ ಏನು ಆರಾಮ್ ಬಾಟ್ಲಿ ಗಿಟ್ಲಿ ಎಲ್ಲ ಇರ್ತದೆ.
ಎಲ್ಲ ಬಾಟ್ಲಿ ಏಟಿ ಇಂಜೆಕ್ಷನ್ ಟೋಟಲ್ ಎ ಟು ನೀವು ಮಾಡ್ತೀರ ಅಂದಂಗೆ ಆಯ್ತು ರೀ ಸರ್.
ಹಾಂ, ಎಲ್ಲ ಮತ್ತೆ ಎಲ್ಲ ನಮ್ಮ ರೈತರಿಗೂ ಎಲ್ಲ ನಾನು ಹೇಳ್ಕೊಟ್ಟಿನಿ ಎಲ್ಲ. ಅವ್ರವ್ರ ಇಂಜೆಕ್ಷನ್ ಮಾಡ್ಕೊಂಡು ಡಾಕ್ಟ್ರು ಯಾರು ಬರ್ಲಾರಂಗ ವ್ಯವಸ್ಥೆ ಮಾಡೀವಿ.
ಮಾಡ್ಬಿಟ್ರಿ. ಹಾಗೆ ಇಂಜೆಕ್ಷನ್ ಎಲ್ಲ ಹೇಳ್ಬಿಟ್ರಿ ನೀವು ಫೋನ್ ಹಚ್ಚಿ ನೀವು ಒಂದು ಟೈಮ್ ಹೋಗ್ಲಿಕ್ಕೆ ನೀವು ಮಾಡ್ಕೊಂಬಿಡ್ರಿ.
ಹ್ಞೂ, ಹಾಂ, ಮಾಡ್ಕೊಂತೀವಿ.
ಮತ್ತೆ ಎಲ್ಲ ಇನ್ಸೂರೆನ್ಸ್ ನಾಡ್ತದೆ, ಡಾಕ್ಟರ್ ಬರ್ತದೆ, ಇನ್ಸೂರೆನ್ಸ್ ಮಾಡಿಸ್ತೀವಿ.
ಪರವಾಗಿಲ್ಲ. ಹೆಂಗ್ ಸರ್ ಇನ್ಸೂರೆನ್ಸ್ ಬಗ್ಗೆ ಕ್ಲಿಯರ್ ಹೇಳ್ಬಿಡಿ ಸರ್, ಇನ್ಸೂರೆನ್ಸ್ ಹೆಂಗ್ ಅದು ಏನಂತ.
ಒಂದ ಈಗ ಆಕಳಿಗೆ 60,000, 70,000.
ಹ್ಞೂ ಸರ್.
ಈಗ ಆಕಳಿಗೆ ಏನಾರ ಆಗಿ ಡೆತ್ ಆಯ್ತಂದ್ರೆ ಇನ್ಸೂರೆನ್ಸ್ ಮಾಡ್ತೀವಿ.
ಹ್ಞೂ ಸರ್. ಇನ್ಸೂರೆನ್ಸ್ ಅದು ಡೆತ್ ಆದ್ಮೇಲೆ ಅದು ದುಡ್ಡು ಬಂದೇ ಬರುತ್ತೆ ಸರ್.
ಹ್ಞೂ. ಅದು ಬಂದು ರಗಡ.
ಅದು ದುಡ್ಡು ಅದ್ರ ಆಕಳ ನೋಡಿ ಅವರು ಮಾಡ್ತಾರೆ ಸರ್.
ಆಕಳ ನೋಡಿ ಅವು ಅದಕ್ಕೆ ಎಷ್ಟು ಬೆಲೆ ಅನ್ನೋದು ಒಂದು ಮಾಡ್ತಾರೆ.
ಅದೇನೊಂದು ಕೇಳ್ಪಟ್ಟೆ ಸರ್, ಇಲ್ಲ ಇನ್ಸೂರೆನ್ಸ್ ಬರೋದಿಲ್ಲ ಹಂಗ ಹಿಂಗ ಅಂತ ಸರ್, ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಇದು ಕರೆಕ್ಟ್ ಅದು ಒಂದು ವರ್ಷದ ವ್ಯಾಲಿಡಿಟಿ ಇರ್ತದೆ ಅದು.
ಹ್ಞೂ ಸರ್.
ಒಂದು ವರ್ಷ ಆಗಿಂದ ಅದ್ರೊಳಗೆ ಡೆತ್ ಆದ್ರೆ ಕೊಡ್ತಾರೆ.
ಒಂದ್ ವರ್ಷ ಆಡಿಟ್ ಇರ್ತೀರಿ. ಒಂದ್ ಇನ್ಸೂರೆನ್ಸ್ ಮಾಡಿದ್ರೆ ಸರ್ ಎಷ್ಟು ತಗೊಳ್ತಾರೆ ಸರ್ ಒಂದ್ ಇನ್ಸೂರೆನ್ಸ್ ಮಾಡೋ ದುಡ್ಡು?
ಹ್ಞೂ. ದುಡ್ಡು 500, 500ರಿಂದ 2,500 ತನಕ ಕೊಡ್ತಾರೆ.
2 ವರ್ಷ ತಗೊಂತಾರೆ ಒಟ್ಟು.
ಜನರಲ್ 2,500 ಐತ್ರಿ, SC 500 ಐತಿ.
ಅಂದ್ರೆ ಈಗ ಒಂದೇ ವರ್ಷ ಇರುತ್ತೆ, 3 ವರ್ಷ ಏನಿರಲ್ಲ.
ಬಿರಲ್ರಿ, ಒಂದೇ ವರ್ಷ, ವರ್ಷ ವರ್ಷ ಮಾಡಿಸ್ತೀವಿ ನಾವು.
ವರ್ಷ ವರ್ಷ ಮಾಡಿಸ್ಲೇಬೇಕು ಸರ್ ಕಂಟಿನ್ಯೂ ಆಗಿ.
ಹ್ಞೂ, ಕಂಟಿನ್ಯೂ.
ಅದೇನೋ ಒಂದಿನ ಆಗ್ಬಿಡುತ್ತೆ ಇನ್ಸೂರೆನ್ಸ್ ಮಾಡೋದು.
ಹಾಂ, ಒಂದಿನ.
ಒಂದಿನ ಆಗ್ಬಿಡುತ್ತೆ. ಇನ್ಸೂರೆನ್ಸ್ ಇರೋದ್ರಿಂದ ಒಳ್ಳೇದಂತ ನಿಮ್ಮ ಮನ್ಸಿಗೆ ಸರ್.
ಹ್ಞೂ ರೀ. ಈಗ ಯಾಕಂದ್ರೆ ಏನ ತಂದ್ರೆ ರೈತದ ಒಂದು ಪಟಕನ ಸತ್ಯಪ್ಪ ಅಂದ್ರೆ ಲಾಸ್ ಆಗಿಬಿಡ್ತದೆ.
ಭಾಳ ಲಾಸ್ ಆಯ್ತು ಅಲ್ಲಿ 50,000 ರೂಪಾಯಿ ಲಾಸ್ ಆಗುತ್ತೆ ಸರ್.
ಹ್ಞೂ.
ಸರ್ 8 ವರ್ಷ ಆಯ್ತು ಸರ್ ಈ ನೀವು ಮಾಡಕತ್ತಿ ಈಗ.
ಹ್ಞೂ.
ಸರ್ ಸ್ಟಾರ್ಟಿಂಗ್ ಹೆಂಗ್ ಸ್ಟಾರ್ಟ್ ಮಾಡಿದ್ರಿ ಸರ್? ಹೆಂಗ್ ಸ್ಟಾರ್ಟ್ ಮಾಡ್ಬೇಕಂತ ಅನ್ಸುತ್ತೆ ಸರ್ ನಿಮಗೆ?
ಸ್ಟಾರ್ಟಿಂಗ್ ನೋಡ್ರಿ, ಹಾಲು ಇದ್ದಿದ್ದಿಲ್ಲ ಊರಾಗ.
ಹ್ಞೂ ರೀ.
ಒಂದು 2 ಲೀಟ್ರ್, 3 ಲೀಟ್ರ್, 4 ಲೀಟ್ರ್ ಇದ್ದು.
ಹ್ಞೂ ರೀ.
ಆಮೇಲೆ ನಾನೇ ನಾಲ್ಕು ಆಕಳ ತೊಗೊಂಬಂದೆ.
ಹ್ಞೂ ರೀ.
ತೊಗೊಂಬಂದು ರೈತರೆಲ್ಲಾರ ಏ ನನಗೆ ಕೊಡಪ್ಪ ಇವನು ಅಂದ್ರು. ಮತ್ತೆ ಅವ್ರಿಗೆ ಬಿಟ್ಟು ಕೊಟ್ಟಿವಿ ನಾಲ್ಕು ಆಕಳ ಅಲ್ಲಿ ಒಬ್ಬೊಬ್ರು ಒಬ್ಬೊಬ್ರು ಒಬ್ಬರಿಗೆ ಕೊಟ್ಟು.
ಹ್ಞೂ ರೀ. ಒಬ್ಬೊಬ್ರು ಒಬ್ಬೊಬ್ರು ಒಬ್ಬೊಬ್ರು.
ಆಮೇಲೆ ನಾನು ತೊಗೊಂಬಂದು ಮತ್ತೆ ಅವ್ರಿಗೆ ಇಲ್ಲ ನೀನು ಚಲೋ ಅದಾವ, ನೀ ಚಲೋ ಆಕಳ ತರ್ತಿದ್ದೆ ಅಂತೇಳಿ ನನ್ನ ಬಲ್ಲಿ ಊರು ತುಂಬ ಎಲ್ಲ ಮಾಡಿ ಮತ್ತೆ ರೈತರು ಕರ್ಕೊಂಡು ಹೋಗಿ ಮತ್ತೆ ಓಡಿಸ್ಕೊಂಬಂದು 810 ಲೀಟ್ರ್ ಮಾಡಿದ್ರು ಲಾಸ್ಟ್ ಟಾರ್ಗೆಟ್.
ಹ್ಞೂ. ಮತ್ತೆ 810 ಟಾರ್ಗೆಟ್ ಅಷ್ಟು ಮಾಡಿರಿ, 810 ತನ ಮಾಡಿರಿ ಒಂದ್ ದಿವ್ಸಕ್ಕ.
ಹ್ಞೂ, ಅಷ್ಟು ಮಾಡಿ ಒಂದು ದಿವ್ಸಕ್ಕೆ. ಹ್ಞೂ.
ಬಟ್ ಈಗ ನಿಮ್ಮ ಜಾಣಬಾಯಲ್ಲಿ ಟೋಟಲ್ ಎಷ್ಟು ದನ ಸಿಗ್ತದೆ ಸರ್ ಜೆರ್ಸಿ HF ಅಂತ ಹೇಳಿ ಇಷ್ಟು?
ಜೆರ್ಸಿ HF 200, 250 ಹತ್ರ ಅದ.
ಆಕಳ ಅಷ್ಟವ್ರಿ ಇಲ್ಲಿ?
ಹ್ಞೂ, ಅದ.
ಈಗ ಒಂದ್ ದಿನಕ್ಕೆ ಎಷ್ಟು ಬರ್ತದೆ ಸರ್ ಈಗ ನಾರ್ಮಲ್ ಆಗಿ ಬಿಟ್ರೆ ಅದು?
ಏನು ನಾರ್ಮಲ್ 400, 450 ಐತ್ರಿ ಸರ್.
ಅಂದ್ರೆ 400 ಬರ್ತದೆ ನಾರ್ಮಲ್ ಆಗಿ.
ಹ್ಞೂ.
ಪರವಾಗಿಲ್ಲ ಸರ್. ಈಗ 8 ವರ್ಷ ಆಯ್ತಲ್ಲ ಸರ್ ಸಾಕುವಾಗ, ಸೊ ಈಗ ಏನ್ ಅನ್ಸುತ್ತೆ ಸರ್ ಈ dairyfarm ಬಗ್ಗೆ ನಿಮ್ಗೆ?
ಒಳ್ಳೆ ರೀತಿ ಚಂದ ಮಾಡ್ಕೊಂಡ್ ಹೋದ್ರ ಒಳ್ಳೆ ರೀತಿ ಅವು ನಮ್ಮನ್ನ ನಾವು ಜೋಪಾನ ಅವ್ರು ಮಾಡೀವಿ ಅಂದ್ರೆ ಅವು ನಮ್ಮನ್ನ ಜೋಪಾನ ಮಾಡ್ತಾವ ಇಷ್ಟೇ.
ಇಲ್ಲಾಂದ್ರೆ ನೀವು ಒಂದ್ ಜಾಬ್ ಮಾಡಕ್ ಅವ್ರು ಜಾಬ್ ಮಾಡಲ್ಲ.
ಮಾಡಲ್ಲ ಇಷ್ಟೇ. ಯಾವ ಅಲಕ್ಷ್ಯ ಮಾಡ್ತೀವಿ ಅದು ಆಗಲ್ಲ.
ಅಲಕ್ಷ್ಯ ಮಾಡ್ಲೇಬಾರ್ದು dairyfarm ಅಲ್ಲಿ.
ಮಾಡ್ಬಾರ್ದು.
ಈಗ ಈ ಶೆಡ್ಡಿಗೆಲ್ಲ ಎಷ್ಟು ಖರ್ಚಾಗ್ತದೆ ಸರ್? ಹೆಂಗಿದೆ ಶೆಡ್? ಭಾಳ ಚೆನ್ನಾಗಿ ಕಟ್ಟಿದ್ರಿ.
ಚಜ್ಜಿ 3.5 ಲಕ್ಷ ಆಗೈತೆ ನೋಡ್ರಿ.
3 ಲಕ್ಷ ಶೆಡ್ಡಿಗೆ 3 ಲಕ್ಷ ಖರ್ಚಾಗೈತೆ ರೀ.
ಹ್ಞೂ ಹ್ಞೂ ಹ್ಞೂ.
ಭಾಳ ಹೈಟೆಕ್ ಮಾಡ್ಬಿಟ್ರಿ ಅದ ಇದೆಲ್ಲ.
ಈಗ ಗಾಳಿ ಆಡಂಗ ಬಲ್ಲರಿ, ಗಾಳಿ ಆಡಂಗ ಕಟ್ಟು ಅನ್ನಕತ್ತಿರಲ್ರಿ, ಅದು ಫುಲ್ ಗಾಳಿ ಬರ್ತದೆ.
ಹಂಗಾಗಿ ಗಾಳಿ ಫುಲ್ ಚೆನ್ನಾಗಿದೆ ಅಂತ ಕಟ್ಟಿಬಿಟ್ರಿ ಟೋಟಲ್ ಆಗಿ.
ಏನು ಡ್ವಾಮಿ ಕಡೆ ಇಲ್ಲ, ಏನು ಕಡೆ ಇಲ್ಲ, ಬೆಕ್ಕ ಎತ್ತ ಹೈಟಿಗೆ ಅದು.
ಆರಾಮಾಗಿರ್ಬೋದು ಸರ್ ಇದು.
ಹ್ಞೂ.
ಓಹೋ, ಪರವಾಗಿಲ್ಲ ಸರ್. ಈಗ ಯಾವ ತಳಿ ಇದೆ ಸರ್ ಇದರಲ್ಲಿ?
ಈಗ HF Jersey ಆಗದ ನೋಡ್ರಿ.
HF Jersey ಎರಡು ಅದಾವ.
ಹ್ಞೂ.
ಇದೆಲ್ಲ ಒಂದು ಆಚೆ ಕಡೆ ಜಾಸ್ತಿ ಇದೆ ಸರ್.
ಅದು ಜೆರ್ಸಿ ಹೆಚ್ಚು ಕಡೆದು. ಹ್ಞೂ, ಇದು
ಅದನ್ನ ಅದು ಎಲ್ಲ ಇವೆಲ್ಲ ಇಲ್ಲಿ ಸರ್ ಕೊಂಡ್ಕೊಂಡ್ ಎಷ್ಟು ರೇಟ್ ಸರ್ ಅದಕ್ಕೆಲ್ಲ?
ಏತೆಲ್ಲ ತೊಗೊಂಬಂದವ್ರಿ. ಅದು 60,000 ರೂಪಾಯಿ ಬಿದ್ದಾರಿ.
60,000. ಸೊ ಅವಾಗ ಸೊ ಈಗಿನ ರೇಟಿಗೆ ಆದ್ರೆ ಮೋಸ್ಟ್ಲಿ ಒಂದು 70 ಸರ್.
ಹಾಂ, ಅವಾಗ. ಈಗ 60 70 ಮ್ಯಾಗ ಬಂತು.
70 ಮರ ಇದೆ ಸರ್.
ಈಗ ಅವಾಗ 35 ಕೊಟ್ಟೇನ್ರಿ, ಈಗ 45ಕ್ಕೆ ಮಾರ್ತಾರೆ ಇದು.
<laughs> ಈಗ 40 ಅದು ಸರ್.
ಹ್ಞೂ. ಅದು 40, 45 ಕೊಡ್ತೀನಿ ರೀ.
ಈಗ ಭಾಳ ರೇಟಿ ಮಾಡಿ ಸರ್.
ಈಗ ಸ್ವಲ್ಪ ವಯಸ್ಸಾಗೈತೆ ರೀ ಅದ್ರದ್ದು.
ವಯಸ್ಸಾಗ್ತಾರೆ ಇದು ಸರ್.
ಹ್ಞೂ.
ಇದು ಬಾಬು ಇದಕ್ಕೆ ರೀ ಇದಕ್ಕೆ 80 ಈಗ ಎಲ್ಲಷ್ಟು ಹೆಂಗ್ ಕೊಡ್ತಾರೆ ಸರ್ ಹಾಲೆಲ್ಲ?
ಇದು 80,000 ರೂಪಾಯಿ ನೋಡ್ರಿ. ಇದು 80, ಇದು 85. ಇದಕ್ಕೆ ಹ್ಞೂ. ಹಾಲು 10 ಲೀಟ್ರ ಒಂದು ಟೈಮ್ 10 ರೀ ಒಂದು ಆಕಳ.
ಒಂದ್ ಎಕರೆ ಒಂದ್ ಟೈಮ್ 10 ಲೀಟರ್.
ಹ್ಞೂ.
ಈಗ ಇದೆಷ್ಟು ಕೊಡ್ತೀರಿ ಸರ್ ಇದು ಹೈಯೆಸ್ಟ್ ರೇಟ್ ಇದೆ?
ಇದು ಎರಡು ಸೇಮ್ ರೀ, 10 12, ಒಂದು ದಿನಕ್ಕೆ 24 ಲೀಟ್ರ್ ಕೊಡ್ತೀರಿ ಅದು.
ಹ್ಞೂ ರೀ.
ಅದು 20 ಕೊಡ್ತಾರೆ.
ಹ್ಞೂ ರೀ. ಆದ್ರೆ
ಅದು 8 8 8 16 ಲೀಟ್ರ್ ಕೊಡ್ತಾರೆ.
ಇದ್ರಿ?
ಇದು 15 ಲೀಟ್ರ್ ಕೊಡ್ತೀರಿ.
ಆದ್ರೆ?
ಅದು ಒಂದು ಎರಡು ಹೊತ್ತು ಸೇರಿ 18 ಲೀಟ್ರ್ ಕೊಡ್ತೀರಿ.
ಆತ್ರಿ, ಅಷ್ಟು ಎವರೇಜ್ ಅಲ್ಲಿ ಕೊಡ್ತಂದಂಗ ಆಯ್ತ್ರಿ ಸರ್.
ಹ್ಞೂ.
ಈಗ ಎಲ್ಲ ಕಟ್ಟಿರೋದಾವ್ರಿ?
ಹಾಂ, ಎಲ್ಲ ಗಬ್ಬದವ್ರಿ, ಎರಡೇ ಎರಡೇ ಎಂಡವ್ರಿ.
ಎಲ್ಲ ಕಟ್ಟಿದ್ರಿ. ಈಗ ಎಂಡವೆ ಎರಡೆ?
ಎರಡೇ.
ಎಲ್ಲ ಗಬ್ಬದವ ಸರ್. ಅಲ್ಲೇ ಇರ್ತಾರೆ ಹೊರಗಡೆ?
ಹೊಸ ಗಬ್ಬ. ಅದು ಗಬ್ಬ ಐತಿ.
ಅದ್ರ ಗಬ್ಬ ಐತ್ರಿ, ಎಲ್ಲ ಗಬ್ಬದಿವ್ರಿ.
ಅದು ಹೊಸ ಗಬ್ಬ ಇದ್ದದ ರೀ.
ಈಗ ಸರಿ, ಒಣ ಮೇವು ಕೊಡ್ತಿಲ್ರಿ, ಇದ್ರ ಏನ್ ವಿಶೇಷ ಸರ್ ಒಣ ಮೇವು?
ಈ ಒಂದು ಹೊತ್ತು ಹಸ್ಮೆ ಒಂದು ಹೊತ್ತು ಒಣಮೆ ಕೊಟ್ಟೆ ಅಂದ್ರೆ ಈಗ ಅದು ಡಿಗ್ರಿ ಫ್ಯಾಟ್ ಕರೆಕ್ಟ್ ಬರ್ತದೆ.
ಎಲ್ಲ ಎಲ್ಲ ಕರೆಕ್ಟ್ ಬರ್ತೈತಿ ಮೇಂಟೈನ್ ಆತೈತಿ.
ಈ ಒಂದೇ ಬರೀ ಹಸಿಮೆ ಹಾಕಿದೆ ಅಂದ್ರೆ ಹಾಲು ನೀರು ಆಗ್ಬಿಡ್ತದೆ.
ಓ, ಫುಲ್ ನೀರ್ ಆಗ್ಬಿಡುತ್ತೆ.
ನೀರು ಫ್ಯಾಟ್ ಡಿಗ್ರಿ ಕಡಿಮೆ ಬರ್ತದೆ.
ಕಡಿಮೆ ಬಂದಾಗ ಅಲ್ಲಿ ರೇಟ್ ಕಡಿಮೆ ಆಗ್ಬಿಡುತ್ತೆ.
ರೇಟ್ ಕಡಿಮೆ.
ಓ, ಹಿಂಗಾಗಿ ಎಲ್ಲ ಮೇಂಟೈನ್ ಮಾಡ್ಬೇಕ್ರಿ ಹಾಕು. ಇನ್ನೊಂದ್ರೆ ಸರ್, ಏನು ಬೀರ್ ಹಿಂಡಿ ಅದಾದ್ಮೇಲೆ ಫುಡ್ ಏನು ಹಾಕ್ಲೇಬೇಕಂತ ಸರ್ ಅದಕ್ಕೆಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ಬೀರಿಂಡಿ ಭಾಳ ಹಾಕಲ್ರಿ, ಸುಮ್ ಜರ್ಜರ್ ಹಾಕ್ತೀವಿ ರೀ. ಕ್ಯಾಟಲ್ ಫೀಡ್ ತುನ್ನಿ ಹಾಕ್ತೀವಿ ರೀ.
ಅದ ರೀ.
ಹ್ಞೂ.
ಅದು ಹಾಕ್ಲೇಬೇಕು ಸರ್.
ಹಾಕಬೇಕು.
ಅದ್ ಹಾಕ್ಲಿಕ್ಕಂದ್ರೆ ಹೆಂಗ್ ಸರ್?
ಈಗ ಅದು ಅರಸುವ ಶಕ್ತಿ ಇರಲ್ರಿ ಅದಕ್ಕೆ.
ಹ್ಞೂ ರೀ.
ಇಲ್ಲಿಕಂದ್ರೆ ದಿನ ಡಾಕ್ಟರ್ ಬಳಿ ಹೋಗ್ತದೆ.
ಓ.
ಈಗ ಅದು ಮೇವು ತಿನ್ನೋದು ಸರಿಯಾಗಿ, ಇದು ಮಲಕ್ ಹಾಕಲ್ಲ. ಒಂದು ಅರ್ಧ ಕೆಜಿ ಹಾಕಿಬಿಟ್ರೆ, ಅರ್ಧ ಕೆಜಿ ಪಾವು ಕಿಲೋ ಇಷ್ಟು ಹಾಕಿದ್ರೆ ಸಾಕು.
ಅದಕ್ಕೆ ಅದೊಂದ್ ಸಣ್ಣ ಶಕ್ತಿ ಪೌಷ್ಟಿಕಾಂಶ ಬರ್ತದೆ, ಇಲ್ಲ ಅಂತಂದ್ರೆ ಅದು ಬರೋದಿಲ್ಲ ಅನ್ನಂಗ್ ಆಯ್ತ್ರಿ ಸರ್.
ಹ್ಞೂ. ಈಗ ಅದು 8 ತಿಂಗಳು ಗಬ್ಬದ್ರಿ, 8 ತಿಂಗಳು ಗಬ್ಬಿದ್ರೆ ಎರಡು ಮೂರು ಮೂರು ಲೀಟರ್ ಕೊಡ್ತಾರೆ.
ಮುಂಜಾನೆ 3, ಸಂಜೆ 3, 8 ತಿಂಗಳು ಇದ್ರ.
ಹ್ಞೂ ರೀ. 8 ತಿಂಗಳು ಗಬ್ಬ ಐತ್ರಿ ಇದು.
ಇದ್ರಿ?
ಇದು ಗಬ್ಬಿಲ್ಲ, 7 ಲೀಟರ್ ಕೊಡ್ತಾರೆ. ಸಂಜೆ ಕೊಡು, ಮುಂಜಾನೆ ಕೊಡ್ತಾರೆ.
ಸಂಜೆ ಏಳು ಮುಂಜಾನೆ ಏಳು ಒಂದು ಲೆಕ್ಕ ತನ್ನ ಕೊಡಕತ್ತೈತೆ ಅನ್ನಂಗ್ ಆತ್ರಿ ಈಗ.
ಹಾಂ. ಹ್ಞೂ, 2 ಕೆಜಿ ಒಂದು 10 ಲೀಟರ್ ಆತ ಸಂಜೆಗೆ ಹತ್ತು ಮುಂಜಾನೆ ಹತ್ತು ರೀ.
10 ಲೀಟರ್ ಸರ್.
ಹ್ಞೂ.
ಈಗ ಸರ್, ಈಗ ಎಲ್ಲಾ ಈಗ ಒಂದ್ ಏನಂದ್ರೆ ಯುವಕರಿಗೆ ಏನ್ ಹೇಳ್ತಾರೆ ಸರ್, ಈಗ ಹೊಸ ಹೊಸ ಹೈನುಗಾರಿಕೆ ಸ್ಟಾರ್ಟ್ ಮಾಡ್ತೀನಿ ಅಂತ?
ಈಗ ಯುವಕರಿಗೆ ಅದು ಖಾಲಿ ಅಡ್ಡಾಡೋರಿಗೆ ಒಂದು ಎಕರೆ ಎರಡು ಎಕರೆ ಮಾಡಿದ್ರೆ ಸಾಕ್ರಿ ಅವ್ರಿಗೆ.
ಹೌದ್ರಿ.
ಅವರೆಲ್ಲ ಮನೆ ಜೀವನನ ನಡೀತದೆ.
ಅಲ್ರಿ, ಈಗ ಅದೇ ಬಿಸ್ನೆಸ್ ಅನ್ಕೊಂಡು ಹೋಗಿ ಮಾಡ್ತೀನಿ ಅಂತಂತೇಳಿ ಈಗ ಎಲ್ಲಪ್ಪ ಎಲ್ಲ ಹೆಂಡ್ರ ಮಕ್ಕಳನ್ನ ಕಂಡು ಸುಮ್ಮನೆ ಇಲ್ಲೇ ಮಾಡ್ಬಿಡೋಣ, ಅಲ್ಲೇ ಒಂದ್ ಸತ್ತೆ ಬಿಡೋಣ ಅಂತ ಅನ್ನೋದು ಏನ್ ಹೇಳ್ತಾರೆ?
ಈಗ ಈ ಸೆಟ್ ಆದ್ರೆ ಇಂಪ್ರೂವ್ಮೆಂಟ್ ಆಗೋದು ಚಲೋ ಐತ್ರಿ. ಅದು ಏನು ಅದು ಲಾಸ್ ಅಂತ ಇಲ್ರಿ.
ಈಗ ಕೆಲವೊಂದಿಷ್ಟು ರೈತರು ಏನ್ ಹೇಳ್ತಾರೆ ಸರ್ ಅಂದ್ರ, 4 ದನ ಸಾಕ್ಬೇಕು, 5 ದನ ಸಾಕ್ಬೇಕು, ನೀವು 10 12 ಸಾಕ್ಬಾರ್ದು ಅಂತ ಹೇಳ್ತಾರಲ್ಲ, ಹೆಂಗ್ ಸರ್ ಅದ್ರ ಬಗ್ಗೆ?
ಹ್ಞೂ. 10 12 ಸಾಕ್ಬೇಕಂದ್ರ ಮನೆ ಮೇಂಟೈನ್ ಮಾಡೋರ್ ಇದ್ರ 10 ಸಾಕ್ರಿ.
ಸಾಕ್ರಿ, ಇಲ್ಲಾಂದ್ರೆ ಬೇಡ.
ಇಲ್ಲಿಗೆ ನಾಲ್ಕು ಆಕಳ ಎರಡು ಆಕಳ ಇವು, ಎರಡು ಆಕಳ ಹಿಂಡ್ಲರವು ಗಬ್ಬಿದ್ದವು ಈಗ ನಡೀತದೆ ರೀ.
ಈಗೆಲ್ಲ ಮಾಡ್ತಾರೆ.
ಈಗ 10 ಆಕಳ ಮಾಡಿದೆ ಅಂದ್ರೆ ಅದಕ್ಕೆ ಅಂತ ನಿಂದಿರ್ಬೇಕು.
ಹೌದ್ರಿ ಹೌದ್ರಿ, ಏನ್ ಕೆಲಸ ಬಗ್ಸಿ ಬಿಟ್ಟು ಎಲ್ಲ ಅಷ್ಟೇ ಬಿಟ್ಟು ಅದಕ್ಕೆ ಹೋಗ್ರಿ.
ಹ್ಞೂ.
ಈಗ ಸಪೋಸ್ 10 ಮಾಡ್ತೀನಿ ಒಂದ್ ಇಬ್ಬರು ಮೂವರು ಅಂತ ಬೇಕೇ ಬೇಕು ಸರ್ ಮೇಂಟೈನ್ ಮಾಡೋದು.
ಹ್ಞೂ, ಈಗ ನಾವೆಲ್ಲ ಇಷ್ಟು ಮಾಡ್ಬೇಕಾರೆ ನಾ ಒಬ್ಬನೇ ಮಾಡ್ತೀನಿ. ಮನ್ಯಾಗ ಒಂದ್ ಎರಡು ಹುಡ್ರು ಅದಾವ.
ಸೊ ಖಾಲಿ ಇಲ್ಲದೆ ಟೈಮ್ ಅಷ್ಟೇ ಬರ್ತಾರೆ, ನಂತರ ಶಾಲೆಗೆ ಬರ್ತಾರೆ.
ಇದ್ದ ಟ್ಯಾಬ್ ಇಲ್ಲ ಅಷ್ಟೇ ಬರ್ತಾರೆ. ಹೊರಗೆ ಬರ್ತಾರೆ. ಇಬ್ರು ಗಾಡಿ ಇಬ್ಬರೇ ಮಾಡೋದು.
ಈಗ ಪರ್ ಮಂತ್ ಈಗ ಏನ್ ಈಗ ಈಗ ಸರ್ ಒಂದ್ ಇಷ್ಟ ಆಕಳವಲ್ರಿ, ಎಷ್ಟು ತಿಂಗಳು ಹಾಲು ಕೊಡ್ತಾರೆ ಸರ್?
ಇವು ಇದರಿಂದ 10 ತಿಂಗಳ ತನಕ ಕೊಡ್ತಾರೆ.
10 ತಿಂಗಳು ಎವರೇಜ್ ಆಗಿ ಒಂದು ಎವರೇಜ್ ಆಗಿ 6 ತಿಂಗಳು ಕೊಡ್ತಾರೆ, 5 ತಿಂಗಳು ಕೊಡ್ತಾರೆ ಅಂದ್ರೆ?
ಎವರೇಜಾಗಿ 6-7 ತಿಂಗಳ ತನಕ ಕೊಡ್ತಾರೆ. ಗಬ್ಬಾಗಿ 6 ತಿಂಗಳ ತನಕ ಕೊಡ್ತದೆ ರೀ.
ಒಬ್ಬ 6 ತಿಂಗಳು ಕೊಡ್ತಾರೆ.
ಗಬ್ಬಾಗಿ ಕೊಡ್ತಾರೆ.
ಅದಾದ್ಮೇಲೆ ಒಂಚೂರು ಕಡಿಮೆ ಒಟ್ಟಿನಲ್ಲಿ ಪೂರ್ತಿ ಸ್ಟಾಪ್ ಮಾಡಲ್ಲ ಹಾಲು.
ಕಡಿಮೆ ಮಾಡಿದ್ವಿ ಕ್ರಮೇಣ. ಫಸ್ಟ್ ಆಪಲ್ ರೀ.
ಒಟ್ಟಿನಲ್ಲಿ
ಒಂದು ತಿಂಗಳು ಅಷ್ಟೇ ರೀ. ಒಂದು ತಿಂಗಳು 1.5 ತಿಂಗಳು ಬಿಡ್ತೀವಿ ರೀ.
ಈಗ ಒಂದ್ ತಿಂಗಳು ಫುಲ್ ಅದನ್ನೇನು ಹಿಂಡಂಗಿಲ್ಲ ಬಿಡಂಗಿಲ್ಲ, ಚಾಟಿ ಎಲ್ಲ ಬಂದು.
ಜಲ್ದಿ ಬಿಡ್ಲಿಲ್ಲ ಅಂದ್ರೆ ಹಾಲು ಕಡಿಮೆ ಆತ್ರೆ.
2 ತಿಂಗಳು 2 ತಿಂಗಳಿಗೆ ಬಿಡ್ತೀವಿ ರೀ, 2 ತಿಂಗಳ, 1.5 ತಿಂಗಳ.
ಅದನ್ನೇ ಬಿಡ್ತೀರಿ. 2 ತಿಂಗಳು ಬಿಟ್ಟಾದ್ಮೇಲೆ ಅದು ಇದ್ಮೇಲೆ ಮತ್ತೆ ಸ್ಟಾರ್ಟ್ ಮಾಡ್ತೀವಿ.
ಹ್ಞೂ.
ಈಗ ಸಪೋಸ್ ನಿಮಗೆ ಒಂದ್ ತಿಂಗ್ಳು ಎಷ್ಟು ಬರುತ್ತೆ ಸರ್ ಪೇಮೆಂಟ್ ಇರುತ್ತೆ ಹೆಂಗ ಅಂತ ಅದು ಆದಾಯದ ಬಗ್ಗೆ ಹೇಳ್ತೀರಿ ಸರ್?
ಈ ಒಟ್ಟು ಇದಾಗ್ರಿ ಏನಿಲ್ಲ ಅಂದ್ರೆ ದಿನ 100 ಲೀಟರ್ ಕೊಟ್ಟಿರಿ.
ಹ್ಞೂ ಸರ್.
ತಿಂಗಳಿಗೆ 36,000, 40,000, 50,000, 60,000 ತನಕ ಕೊಡ್ತೀವಿ.
60,000 ಬಂತ್ರಿ.
ಹ್ಞೂ.
ಈಗ ಅದು ಅಂತಾರಲ್ರಿ, ಈಗ ನೀರ್ ಹಿಂಡಿ ಆಗಿರ್ಬೋದು, ಆಮೇಲೆ ಫುಡ್ ಆಗಿರ್ಬೋದು, ಅದು ಒಂದು ನಮ್ಮ ಹತ್ರ ಒಂದು 80,000 ಆಗಿರ್ಲಿ, ನಮ್ಗೆ 60,000 ಆದಾಯ ಬಂದ್ರೆ ಅರ್ಧಕ್ಕರ್ಧ ಫೀಡೇ ಖರ್ಚಾಗುತ್ತೆ ಅಂತಲ್ಲ ಸರ್, ಏನ್ ಹೌದಾ ಹೆಂಗ?
ಹಾಂ, ಅರ್ಧ ಹೋಗ್ತಾರೆ, ಅರ್ಧ ಹೋಗಿ ಅರ್ಧ ಅಂದ್ರೆ ಆಕಳ ಚಂದ ಇರ್ತಾವ್ರಿ.
ಆಕಳ ಚಂದ.
ಹ್ಞೂ, ನೀ ಎಲ್ಲಾರ ಸ್ವಲ್ಪ ಕಡಿಮೆ ಹಾಕ ಆಕಳ ಹಾಲು ದಿಬಿಟ್ಟು ಮಾಡಿದ್ರೆ ಏನು ಉಳಿಯಲ್ಲ ರೀ.
ಹೇಳಲ್ರಿ.
ಆಕಳ ಉಳಿಯೋದ ಅದ್ರ ಬಲ್ಲಿ ಏನೂ ಉಳಿಯಲ್ಲ ರೀ.
ಅದ್ರ ಬಗ್ಗೆ ಏನೋ ಇರುತ್ತೆ. ಈಗ ಸಪೋಸ್
ಆಕಳ ಶಕ್ತಿ ಬೇಕು, ಸರಿಯಾಗಿ ಹಿಂಡ್ಬೇಕು ಅಂದ್ರೆ ಅರ್ಧಕ್ಕೆ ಅರ್ಧ, ಒಂದು ಹೊತ್ತಿಂದ ಅವಕ್ಕೆ, ಒಂದು ಹೊತ್ತಿಂದ ನಮಗೆ.
ಒಂದ್ ಲಕ್ಷ ಒಂದು ಐದು ತಿಂಗಳು ಉಳ್ದೇ ಉಳಿತು.
ಹ್ಞೂ.
ಈಗ ಸಪೋಸ್ ಒಂದ್ ತಿಂಗಳು ಒಂದು 50,000 ಬಂದ್ರೆ ಎಷ್ಟು, ಒಂದ್ 20,000 ಖರ್ಚಾಗುತ್ತೇನ್ರಿ?
ಹ್ಞೂ. 20,000 ಆಗುತ್ತೆ ರೀ, 50,000 ರೂಪಾಯಿದಾಗ.
50,000, 20,000, 30,000 ಉಳಿತ್ರಿ.
ಹಾಂ, ಉಳಿತೇವೆ.
30,000 ಅಂತ ಬಂದು ಉಳಿತ್ರಿ.
ಹಾಂ.
ಈಗ ಒಟ್ಟಿನಲ್ಲಿ ಈಗ ಲಾಸ್, ಈಗ ಈ ಡೈರಿ ಮಾಡೋರಿಗೆ ಲಾಸ್ ಲಾಸ್ ಅಂತ ಆಗೋ ಚಾನ್ಸಸ್ ಇರುತ್ತೆ, ಅವ್ರಿಗೆ ಅವ್ರು ಲಾಸ್ ಮಾಡ್ಕೋಬೋದು.
ಅವ್ರವ್ರೇ ಲಾಸ್ ಮಾಡ್ಕೊಳ್ಳೋದ್ರಿ. ಆರಾಮ ಎಲ್ಲ ಇನ್ಸೂರೆನ್ಸ್ ಮಾಡಲಿಲ್ಲ ಅಂದ್ರೆ, ಮತ್ತೆ ಸರಿಯಾಗಿ ಆರಾಮ ಐತೋ ಇಲ್ಲ ಆಕಳ ಹಸು ನೋಡೋದಿಲ್ಲ ಅಂದ್ರೆ, ಅವಕ್ಕೇನು ಮೇಂಟೈನ್ ಮಾಡಲಿಲ್ಲ ಅಂದ್ರೆ ಆಗಲ್ಲ.
ಇಲ್ಲ, ಅದು ಮೇಂಟೈನ್ ಮಾಡಿದ್ರೆ ಏನ್ ಸಮಸ್ಯೆ ಇರಲ್ರಿ.
ಏನು ಸಮಸ್ಯೆ ಇಲ್ಲ.
ಎಷ್ಟು ಎಕರೆ ಹಾಕೊಂಡ್ರಿ ಸರ್ ನೀವು?
ಮೇವು 1 ಎಕರೆ ಹಾಕಿವ್ರಿ.
ಒಂದ್ ಎಕರೆ.
ಹ್ಞೂ ರೀ, ಈಗ ಎಲ್ಲ ಕಬ್ಬು ಐತ್ರಿ, ಕಬ್ಬಿನ ಸಾಗಿ ಸುತ್ತ ಹೊಲ್ದಂದ್ ಮೇವು.
ಸಾಗಿ ಎಲ್ಲ ಅದನ್ನೇ.
ಮತ್ತೆ ಅದು ತೊಗರಿ ಒಟ್ಟು.
ಓಹೋ.
ಇವು ಮತ್ತೆ ಆಚೆ ಆಚೆ ಕಡೆ ಹೊಲ ಒಂದು ಅದಾವ್ರಿ, ಅವು ಸುತ್ತ ಹಾಕ್ತೀವಿ.
ಎಲ್ಲ ಟೋಟಲ್ ಆಗಿ ಎಷ್ಟು? ಮೂರು ಮೂರು ಆರು ಅಲ್ಲ ಟೋಟಲ್ ಆಗಿ?
ಹಾಂ, ಇದು ಒಣಗದೈತ್ರಿ. ಆರು ಹನ್ನೊಂದು ಮಾಡಕ್ಕೆ ಒಂದು ಒಟ್ಟು ಆರು ಏಳು ಅದಾವ್ರಿ.
ಹೊರಗೆ ಟೋಟಲ್ ಆಗಿ ಆರು. ಏಳು ಅದಾವ, ಏಳು ಮೇಂಟೈನ್ ಮಾಡ್ಕೊಂಡು ಹೊಂಟು ಬಿಟ್ರಿ ಈಗ ಆರಾಮಾಗಿ.
ಹಾಂ ಹ್ಞೂ.
ಈಗ ಸೊ ಏನ್ ಮುಂದೆ ಜಾಸ್ತಿ ಮಾಡ್ಬೇಕನ್ನೋದೇನ್ ಆಸೆ ಏನಾರು?
ಏ ಮಾಡ್ಬೇಕ್ರಿ.
ಹಾ.
ಇನ್ನ ಮಾಡ್ಬೇಕ್ರಿ. ಈಗ ಅವು ಸಾಲಿ ಅದಾವ.
ಹಾನ್ ರೀ.
ಅವು ಎಲ್ತನಾರ ಓದ್ತಾರ, ಓದ್ಲಿ ನಂಬಿಕೆ ಅಂತ ಬಿಟ್ಟಿಲ್ಲ ನೋಡ್ರಿ.
ಅದ್ ಬಿಟ್ಟ ತಕ್ಷಣ ಅವ್ರ ಈ ಕಡೆ ತಿಕ್ಬೇಕನ್ನೋ ನಿಮ್ಮ ಆಸೆ ರೀ.
ಹ್ಞೂ, ಸರಿಯಾಗಿ ಕಲ್ತ್ರ ಕಳ್ಸದ್ರಿ ಮುಂದಕ್ಕೆ, ಮತ್ತೆ ಸರಿಯಾಗಿ ಕಲೀಲಿಲ್ಲ ಅಂದ್ರೆ ಏನು?
ಹಾನ್. <laughs> ಈ ಕಡೆ ಮಾಡ್ಬಿಡೋದ್ರಿ.
ಹ್ಞೂ.
ಅಂದ್ರೆ ಈಗ ನಿಮ್ಮ ಒಂದೇನು ಗುರಿ ಸರ್? ಈಗ ಈಗ ಒಂದ್ ಈಗ ಅಂತ ಎವರೇಜ್ ಆರ್ ಆರ್ ಆಕಳ ಅದಾರಿ, ಮುಂದೆ ಎಷ್ಟು ಆಕಳ ಮಾಡ್ಬೇಕಂತ ಅನ್ಕೊಂತೀರಿ?
ಈಗ 10 ಆಕಳ 10 ಲೀಟ್ರ್ ಹಿಂಡ ತರ್ಬೇಕಂತ ಮಾಡಿ ನೋಡ್ರಿ, ಮಿಷನ್ ತೊಗೊಂಬರ್ಬೇಕು.
ಮತ್ತೆ ಮಿಷನ್ ತಂದು 10 ಆಕಳ 10 ಲೀಟರ್ ಅಂದ್ರೆ ಬಹಳ ಚೆನ್ನಾಗಿ, ಇದ್ರಕ್ಕಿಂತ ಚೆನ್ನಾಗಿರೋವು.
ಹಾಂ, ಇದಕ್ಕಿಂತ ಚೆನ್ನಾಗಿ ತರಬೇಕು.
ಒಟ್ಟು ತರಲೇಬೇಕಂದ್ರೆ ಫಿಕ್ಸ್ ಆಗ್ಬಿಟ್ರಿ.
ಹಾಂ, ಫಿಕ್ಸ್ ಮಾಡಿದ್ರಿ.
ನೀವು ಚೆನ್ನಾಗಿರ್ತಲ್ಲ ಸರ್?
ಇವು ಹಿಂಡ್ತಾವಲ್ರಿ, ಒಂದು 5 ಲೀಟ್ರ್ 6 ಲೀಟ್ರ್ ಹಿಂಡಕತ್ತಪ್ಪ ಅಂದ್ರೆ ಲಾಸ್ಟಿಗೆ 3-4 ತಿಂಗಳಿಗೆ 4 ಲೀಟ್ರಿಗೆ ಬರ್ತದೆ.
ಓಹೋ.
10 ಲೀಟ್ರ್ ಆಕಳ ಇತ್ತಪ್ಪ ಅಂದ್ರೆ ಆರು ಎವರೇಜ್ 6-7 ಲೀಟ್ರ್ ಇದ್ದೇ ಇರ್ತದೆ ರೀ ವರ್ಷ, 6-7 ತಿಂಗಳು, 8 ತಿಂಗಳ ತನಕ.
5 ಲೀಟರ್ ಬರ್ತದೆ. ಇದ್ದೇ ಇರ್ತದೆ.
ಹ್ಞೂ.
ಅಂದ್ರೆ ಇದರಲ್ಲಿ ಆ ಒಂದು 10 ಲೀಟರ್ ತಂದ್ರೆ ನಿಮ್ಗೆ ಒಂದು ಲಾಭ ಜಾಸ್ತಿ ಇನ್ನೂ ಸಿಗ್ತದೆ ಅಂತ ನಿಮ್ಮ ಅನಿಸಿಕೆ.
ಸಿಗ್ತಾವಲ್ಲ ರೀ.